ನನಗಿಬ್ರು ಮಕ್ಕಳು. ನನ್ನ ಮಗಳು ಮನೆಯಲ್ಲಿ ಹುಟ್ಟಿದ್ಲು, ನಾನು ಜೈಲಲ್ಲಿದ್ದೆ. ದೇವೇಗೌಡರು ಮುಖ್ಯಮಂತ್ರಿ, ಆರ್ ಟಿ ಎಂ ಸಿ ತಮಿಳುನಾಡಿಗೆ ಕಾವೇರಿ ನೀರು ಬಿಟ್ರು ಅಂತ ಹೇಳಿ ದೊಡ್ಡ ಗಲಾಟೆ ಮಾಡಿದ್ದೆ. ತಗೊಂಡೋಗಿ ಜೈಲಲ್ಲಿ ಇಟ್ರು. ಎರಡ್ ಸಾವಿರದ ನಾಲ್ಕು ಕಾವೇರಿ ಹೋರಾಟ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ, ಗಾಳಿ ಆಂಜನೇಯ ದೇವಸ್ಥಾನದ ಮುಂದೆ ಪ್ರಮಾಣ ಮಾಡ್ತಾರೆ, ನನ್ನ ಅಧಿಕಾರ ಹೋದ್ರೂ ಚಿಂತೆ ಇಲ್ಲ, ನಾನು ತಮಿಳುನಾಡಿಗೆ ನೀರು ಕೊಡಲ್ಲ. ಮುಂದಕ್ಕೆ ಹೇಳ್ತೀನಿ, ಆಮೇಲೆ ಚಪ್ಪಾಳೆ ಹೊಡೀರಿ. ಪ್ರಮಾಣ ಮಾಡಿದಂತ ಎಸ್ ಎಂ ಕೃಷ್ಣ ಅವರು ಮಂಡ್ಯಕ್ಕೆ ಪಾದಯಾತ್ರೆ ಹೊರಟರು. ಮಂಡ್ಯ ಜನ ಎಸ್ ಎಂ ಕೃಷ್ಣ ಅವರು ಪ್ರಮಾಣ ಮಾಡಿದರೆ ನೀರು ಬಿಡಲ್ಲ ತಮಿಳುನಾಡಿಗೆ ಅಂತೇಳಿ ಭಾರಿ ಅದ್ದೂರಿಯ ಸ್ವಾಗತ ಮಾಡಿದ್ರು. ರಾತ್ರಿ ಹೈಕಮಾಂಡ್ ಆದೇಶ ಬಂತು, ಎರಡು ಗಂಟೆ ರಾತ್ರಿ ನೀರು ಬಿಟ್ರು ಆರ್ ಟಿ ಎಂ ಸಿ. ನನಗೆ ಮಾಧ್ಯಮದ ಗೆಳೆಯರು, ಗೌಡ್ರೆ ನಿಮ್ಮ ಕೃಷ್ಣ ಅವ್ರು ನೀರು ಕೊಟ್ಬಿಟ್ರು ತಮಿಳುನಾಡಿಗೆ ಆರ್ ಟಿ ಎಂ ಸಿ. ಎರಡು ಗಂಟೆ ರಾತ್ರಿಯಲ್ಲಿ ಒಂದು ದೊಡ್ಡ ಗಲಾಟೆ ಮಾಡಿದೆ ಅವ್ರ ಮನೆಗೆ. ಮತ್ತೆ ಬಂಧಿಸಿ ನಮ್ಮ ಜೈಲಿಗೆ ಕಳಿಸಿದ್ರು. ಒಂದು ತಿಂಗಳು ಜೈಲಲ್ಲಿದ್ದೆ. ಮನೆಯಲ್ಲಿ ನನ್ನ ಮಗ ಹುಟ್ಟುತ್ತ, ಇಬ್ರು ಮಕ್ಕಳು ಹುಟ್ಟುವಾಗ್ಲೂ ಜೈಲಲ್ಲೇ ಇದ್ದೆ. ಈ ಪರಿಸ್ಥಿತಿ ಅನೇಕ ಸಂದರ್ಭದಲ್ಲಿ ಬಂದಿದೆ. ನಾನು ಹೇಳಿದಾಗೆ ನಾನು ಎಸ್ ಎಂ ಕೃಷ್ಣ ಅವ್ರು ಕೇಳ್ತಾ ಇದ್ದೆ, ನನ್ನ ಬೆಂಗಳೂರು ಜೈಲಿಗೆ ಕಳಿಸಿದ್ದೀರಿ, ಬಳ್ಳಾರಿ ಜೈಲಿಗೆ ಕಳಿಸಿದಿರಿ, ಬೆಳಗಾಂ ಜೈಲಿಗೆ ಕಳಿಸಿದಿರಿ, ಕೃಷ್ಣ ಅವರೇ ಒಮ್ಮೆ ಅಂಡಮಾನ್ ಜೈಲು ನೋಡ್ಬೇಕು, ಅಲ್ಲಿಗೂ ಕಳಿಸ್ಬಿಡಿ ಅಂತ ಕೇಳ್ತಾ ಇದ್ದೆ ಕೃಷ್ಣ ಅವ್ರನ್ನ. ಹಾಗಾಗಿ ಜೈಲು ಕೇಸು ಯಾವುದಕ್ಕೂ ಹಂಜದೆ ಹಳಕದೆ ನನ್ನ ಜೊತೆಯಲ್ಲಿ ಲಕ್ಷಾಂತರ ಕಾರ್ಯಕರ್ತರ ಶಕ್ತಿ, ನಿಮ್ಮಂತ ವಕೀಲರ ಬೆಂಬಲದಿಂದಾಗಿ ಈಗ ನಾಲ್ಕು ದಶಕ ನನ್ನ ಕನ್ನಡದ ಕಾಯಕ.